ಕೆಲವು ಸಂದರ್ಭ ಏನಾಗುತ್ತೆ ಅಂತಂದ್ರೆ ನಾವು ಗಮನಿಸಿರ್ಬೋದು, ಬಿಜೆಪಿ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಅದೇನ್ ಮಾಡುತ್ತೋ ಇಲ್ಲೋ, ತನ್ನ ಸಿದ್ಧಾಂತಕ್ಕೆ ಪೂರಕವಾದ ಈ ಕಾಯ್ದೆ ಕಾನೂನುಗಳನ್ನ ಅತ್ಯಂತ ವೇಗವಾಗಿ ತರತ್ತೆ. ಅದು ನೀವು ಪಠ್ಯಪುಸ್ತಕ ಪುರಸ್ಕ ಪರಿಷ್ಕರಣೆ ವಿಚಾರದಲ್ಲಿ ಇರ್ಬೋದು, ಅಥವಾ ಗೋಹತ್ಯೆ ನಿಷೇಧ ಇರ್ಬೋದು, ಅಥವಾ ಮತಾಂತರ ನಿಷೇಧ ಕಾಯ್ದೆ ಇರ್ಬೋದು. ಅಂದ್ರೆ ಈ ತರ ಕಾನೂನುಗಳನ್ನ ತಂದು ಬಿಡತ್ತೆ.
ಇಲ್ಲ,
ನಮ್ಗೆ ಯಾವಾಗ್ಲೂ ನಿರಂತರವಾಗಿ ಕರ್ನಾಟಕದ ಕೆಲವರಿಗೆ ಆರೋಪ ಏನಂದ್ರೆ, ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಈ ತರದ ಕಾನೂನುಗಳನ್ನ ಬಿಜೆಪಿಯ ಸಿದ್ಧಾಂತ ಮತ್ತು ಅವರ ದ್ವೇಷಕ್ಕೆ ವಿರೋಧ ಮಾಡುವಂತ ಒಂದು ಕಾಯ್ದೆ ಕಾನೂನುಗಳನ್ನ ತರೋದಿಲ್ಲ ಅಂತ. ಆದ್ರೆ ಇನಿಷಿಯೇಟಿವ್ ಅನ್ನ ಈಗ ತಗೊಂಡಿದ್ದಾರೆ. ಯಾಕೆ ಇದ್ರ ಬಗ್ಗೆ ಒಂದು ಅಪಸ್ವರ ಬೇಕಾ ಈ ಸಂದರ್ಭದಲ್ಲಿ? ಇದ್ರೆ ಯಾವ ಕಾರಣಕ್ಕೆ?
ಒಂದು ನೋಡಿ, ದ್ವೇಷ ಭಾಷಣ ತುಂಬಾ ಇಂಪಾರ್ಟೆಂಟ್ ಸಮಸ್ಯೆ ಆಗಿದ್ಮೇಲೆ ಇದನ್ನ ತಡೆಯೋದು ಹೇಗೆ ಅಂತ ಎಲ್ಲರ ಜೊತೆ ಚರ್ಚೆನೂ ಮಾಡ್ಬೇಕಲ್ಲ. ಈಗ ಸುಮಾರು ಜನ ದ್ವೇಷ ಭಾಷಣದ ವಿರುದ್ಧ ಫೈಟ್ ಮಾಡ್ತಿದ್ದೀವಿ. ಯಾಕೆ ಈ ಮಸೂದೆ ಬಗ್ಗೆ ಒಂದು ಚರ್ಚೆ ಆಗಿಲ್ಲ? ಕಾಂಗ್ರೆಸ್ ಸರ್ಕಾರ ಯು ಪಿ ಎ ಟು ಸರ್ಕಾರ ಇದ್ದಾಗಲೇ ಒಂದು ಪ್ರೀ ಲೆಜಿಸ್ಲೇಟಿವ್ ಕನ್ಸಲ್ಟೇಟಿವ್ ಪಾಲಿಸಿ ಅಂತ ತಗೊಂಡ್ ಬಂತು. ಯಾವ್ದೇ ಒಂದು ಮಸೂದೆ ಇಂಟ್ರೊಡ್ಯೂಸ್ ಮಾಡಕ್ ಮುಂಚೆ ಒಂದ್ ತಿಂಗಳ ಮುಂಚೆನೆ ಡ್ರಾಫ್ಟ್ ಪಬ್ಲಿಷ್ ಆಗ್ಬೇಕು ಅಂತ. ಇದ್ರದ್ದು ಡ್ರಾಫ್ಟ್ ನಾವ್ ಯಾವತ್ತೂ ನೋಡಿಲ್ಲ. ಮತ್ತೆ ಇದ್ರ ಕನ್ನಡದಲ್ಲೂ ಲೀಕ್ ಒಂದು ಡ್ರಾಫ್ಟ್ ಇತ್ತು ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿ ಯಾವತ್ತೂ ಇದ್ದಿಲ್ಲ. ನೀವು ಈ ಮಸೂದೆ ನೋಡಿದ್ರೆ ಇದರಲ್ಲಿ ಹೇಟ್ ಸ್ಪೀಚ್ ಇದೆ, ಹೇಟ್ ಕ್ರೈಮು ಇದೆ. ಆದ್ರೆ ಈ ಮಸೂದೆನಲ್ಲಿ ಹೇಟ್ ಸ್ಪೀಚ್ ಅಫೆನ್ಸ್ ಅಲ್ಲ, ಹೇಟ್ ಕ್ರೈಮ್ ಮಾತ್ರ ಅಫೆನ್ಸ್. ಹೇಟ್ ಕ್ರೈಮ್ ಯಾವಾಗ ಅಫೆನ್ಸ್ ಆಗುತ್ತೆ ಅಂದ್ರೆ ಹೇಟ್ ಸ್ಪೀಚ್ ಮಾಡಿದಾಗ ಅಂತ ಇದೆ. ಅಂದ್ರೆ ಅದೊಂಥರ ತುಂಬಾ ಸರ್ಕ್ಯುಲರ್ ಆಗಿ ಇದ್ದಂಗಿದೆ. ಅಂದ್ರೆ ಈ ಮಸೂದೆ ಎಫೆಕ್ಟಿವ್ ಆಗಿರುತ್ತೋ ಇಲ್ವೋ ಅನ್ನೋ ಪ್ರಶ್ನೆ ಬಂದಿದೆ ಅಂತ ನಾನು ಹೇಳ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಈ ಮಸೂದೆ ಈ ರೂಪದಲ್ಲಿ ಬಂದಿತ್ತ ಅಂದ್ರೆ ಇದು ಎಫೆಕ್ಟಿವ್ ಆಗಿರುತ್ತಾ? ಇಲ್ಲಿ ತನಕ ದ್ವೇಷ ಭಾಷಣನ ಪ್ರಾಸಿಕ್ಯೂಟ್ ಮಾಡಕ್ಕೆ, ಪನಿಷ್ ಮಾಡಕ್ಕೆ ದ್ವೇಷ ಭಾಷಣಕಾರನ್ನ ಯಾಕಾಗಿಲ್ಲ ನಮ್ಗೆ? ಈ ಮಸೂದೆ ಬಂದ್ಮೇಲೆ ಏನ್ ಚೇಂಜ್ ಆಗುತ್ತೆ ಅಂತ. ಒಂದು ಏನ್ ಚೇಂಜ್ ಆಗುತ್ತೆ ಅಂತ ಇದ್ರಲ್ಲಿ ಹೇಳಿದರೆ ಹೇಟ್ ಸ್ಪೀಚ್, ಹೇಟ್ ಕ್ರೈಮ್ಗೆ punishment one to seven years ಅಂತ. ಸೆವೆನ್ ಇಯರ್ಸ್ ಯಾಕೆ ಹಾಕಿದ್ದಾರೆ ಅಂದ್ರೆ ಇಲ್ಲಿ ತನಕ ಹೇಟ್ ಸ್ಪೀಚ್ ಮಾಡಿದವ್ರಿಗೆ ಅರೆಸ್ಟ್ ಮಾಡಕ್ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಅರ್ನೇಶ್ ಕುಮಾರ್ ಅಂತ ಒಂದು ಜಜ್ಮೆಂಟ್ ಇದೆ ಸುಪ್ರೀಂ ಕೋರ್ಟ್ ಅಲ್ಲಿ, ಯಾವ್ದಾದ್ರು ಆಫೆನ್ಸ್ ಗೆ ಪನಿಷ್ಮೆಂಟ್ ಸೆವೆನ್ ಇಯರ್ಸ್ ಗಿಂತ ಜಾಸ್ತಿ, ಸೆವೆನ್ ಅಥವಾ ಜಾಸ್ತಿ ಇದ್ರೆ ಮಾತ್ರ ಅರೆಸ್ಟ್ ಮಾಡಬಹುದು ಅಂತ ಇದೆ. ಸೊ ಹಾಗಾಗಿ ಇದ್ರಲ್ಲಿ ಸೆವೆನ್ ಮಾಡಿದ್ದಾರೆ. ಎರಡನೇದು ರಿಪೀಟ್ ಅಫೆನ್ಸ್ ಗೆ ನೀವು ಹೇಳ್ದಂಗೆ ಟೂ ಟು ಟೆನ್ ಇಯರ್ಸ್ ಮಾಡಿದ್ದಾರೆ.
ಹೌದು.
ಅದೊಂದು ಪ್ರಶ್ನೆ ಬರುತ್ತೆ, ಹೇಟ್ ಸ್ಪೀಚ್ ಗೆ ಟೆನ್ ಇಯರ್ಸ್ ತರ ಪನಿಷ್ಮೆಂಟ್ ಮಾಡಿ ಇದ್ರದ್ದು ಮಿಸ್ಯೂಸ್ ಆದ್ರೆ ಇದ್ರದ್ದು ಮಿಸ್ಯೂಸ್ ಆದ್ರೆ ಏನ್ ಮಾಡ್ತಾರೆ?
ಹ್ಮ್
ಈಗ ನಾನು ನಾಳೆ ಜಾತಿ ವ್ಯವಸ್ಥೆ ವಿರುದ್ಧ ಮಾತಾಡ್ತೀನಿ, ಆಗ ಅದು ಹೇಟ್ ಸ್ಪೀಚ್ ಅಂತ ಪರಿಗಣಿಸಿದ್ರೆ
ಅಲ್ಲ ವಿನಯ್, ಈಗ ಏನಾಗುತ್ತೆ, ನೀವು ಎಲ್ಲಾ ಕಾನೂನುಗಳಿಗೂ ಆ ತರದ್ ಇದ್ದೇ ಇರುತ್ತೆ ಸಾಧಕ ಬಾಧಕ ಅಂತ. ಹಂಗ್ ನೋಡಕ್ ಹೋದ್ರೆ ಈ ದೇಶದಲ್ಲಿ ಅತ್ಯಂತ ಹೆಚ್ಚು ದುರ್ಬಳಕೆ ಆಗಿರೋ ಕಾನೂನುಗಳು ಯಾವ್ದ್ಯಾವ್ದು ಅಂತಂದ್ರೆ, ಒಂದು ವರದಕ್ಷಿಣೆ ಕಿರುಕುಳ ಕೇಸ್ ಅಂತ ಸಾಮಾನ್ಯವಾಗಿ ಹೇಳ್ತಾರೆ, ಬಂದ್ಬಿಡತ್ತೆ ಅದು.
ಕರೆಕ್ಟ್. ಬಟ್ ಬಟ್ ನಾವು
ಮತ್ತು ಫೇಕ್ ಅತ್ಯಾಚಾರ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚು ಒಂದು ಸುಳ್ಳು ಆಗಿ ತಪ್ಪಾಗಿ ವರದಿ ಆಗ್ತಿದೆ ಅಂತ. ಹಾಗಂದ ಮಾತ್ರಕ್ಕೆ ಕಾನೂನನ್ನ ತರೋದೇ ಇರಕ್ ಆಗೋದಿಲ್ವಲ್ಲ, ಇರ್ಬೋದು.
ಕಾನೂನು ಇಲ್ಲ, ಒಂದು ಫಸ್ಟ್ ಆಫ್ ಆಲ್ ನಂದು ವಿಷಯ ಕಾನೂನು ತರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಈ ರೀತಿ ಈ ರೂಪದಲ್ಲಿ ಬರ್ಬೇಕಿತ್ತ, ಇದಕ್ಕೆ ಚೇಂಜಸ್ ಆಗ್ಬೋದಿತ್ತ, ಚರ್ಚೆ ಮಾಡ್ಬೋದಾಗಿತ್ತ? ಈಗ್ಲೂ ಕಾಲ ಮಿಂಚಿಲ್ಲ, ಕೌನ್ಸಿಲ್ ಅಲ್ಲಿ ಇದನ್ನ ಇಂಟ್ರೊಡ್ಯೂಸ್ ಮಾಡಿಲ್ಲ. ನನ್ನ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ ಸರ್ಕಾರಕ್ಕೆ, ದಯವಿಟ್ಟು ಇದ್ರ ಬಗ್ಗೆ ಇನ್ ಸ್ವಲ್ಪ ಚರ್ಚೆ ಆಗ್ಲಿ.
ಈಗಿಲ್ಲ ಅಂದ್ರೆ ಬಜೆಟ್ ಸೆಷನ್ ಅಲ್ಲಿ ಇದನ್ನ ಮಂಡನೆ ಮಾಡ್ಬೋದು. ಬಟ್ ಮಂಡನೆ ಮಾಡಿದಾಗ ಇದು ಎಫೆಕ್ಟಿವ್ ಆಗಿರ್ಬೇಕು. ಇಲ್ಲಿ ತನಕ ಯಾಕೆ ಎಫ್ I R ಗಳು ಸ್ಟೇ ಆಗ್ತಾ ಇದೆ, ಯಾಕೆ ಎಫ್ I R ಗಳು ಕ್ವಾಶ್ ಆಗ್ತಾ ಇದೆ, ಯಾಕೆ ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ ಅವ್ರದ್ದು ಅರೆಸ್ಟ್ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಇನ್ ಸ್ವಲ್ಪ ಚರ್ಚೆ ಆಗ್ಬೇಕಲ್ವಾ? ಅದನ್ನ ನಾನು ಹೇಳ್ತಾ ಇರೋದು. ಸೊ ಆ ರೀತಿ ಮತ್ತೆ ಅಸೆಂಬ್ಲಿನಲ್ಲೂ ಇವತ್ತು ಚರ್ಚೆ ಆಯ್ತೋ ಇಲ್ವೋ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಇವ್ರು ಮಂಡಿಸಿದ್ದಾರೆ, ಬಿಜೆಪಿ ಅವ್ರು ಬೇಡ ಅಂತ ಹೇಳಿದ್ದಾರೆ, ಬಟ್ ಸ್ವಲ್ಪ ಚರ್ಚೆ ಆಗ್ಬೋದಾ?
ಹ್ಮ್
ಯಾಕೆ ಹೇಟ್ ಸ್ಪೀಚ್ ಯಾಕೆ ಅಫೆನ್ಸ್ ಆಗಿಲ್ಲ, ಇದು ಹೇಟ್ ಕ್ರೈಮ್ ಮಾತ್ರ ಯಾಕೆ ಅಫೆನ್ಸ್ ಮಾಡಿದ್ದಾರೆ, ಹೇಟ್ ಸ್ಪೀಚ್ ಅಫೆನ್ಸ್ ಆಗಿಲ್ಲ? ಎರಡನೇದು ಅದ್ರಲ್ಲಿ ಏನ್ ತಂದಿದ್ದಾರೆ ಅಂತ ಹೇಳಿದ್ರೆ ಒಂದ್ ಅಂಶ ಹೇಳ್ತೀನಿ ನಿಮ್ಗೆ. ಆ ಸೆಕ್ಷನ್ ಸಿಕ್ಸ್ ಅಲ್ಲಿ power to block or remove the hate crime material ಅಂತ ಇದೆ, ಆಯ್ತಾ?
ಹ್ಮ್ ಹ್ಮ್
ಸೊ ಅದ್ರಲ್ಲಿ ಸರ್ಕಾರ ಅಪಾಯಿಂಟ್ ಮಾಡೋ ಆಫೀಸರ್ ಯಾವ್ದಾದ್ರು ಮೆಟೀರಿಯಲ್ ಇದ್ರೆ they can direct the any service provider intermediary to remove the hate crime material including electronic media. ಈಗ ವಾರ್ತಾ ಭಾರತಿದಲ್ಲಿ ನಾವು ಸಪೋಸ್ ಜಾತಿ ವ್ಯವಸ್ಥೆ ವಿರುದ್ಧ ಇಲ್ಲಿ ಏನಾದ್ರು ಮಾತಾಡ್ತೀವಿ ಅಂತ ಹೇಳಿದ್ರೆ ಯಾವ್ದೋ ಅಧಿಕಾರಿ ಕೂತ್ಕೊಂಡು ಈ ಹೇಟ್ ಕ್ರೈಮ್ ನಿಮ್ಗೆ Vartha Bharati ಡೈರೆಕ್ಷನ್ ಕೊಡ್ಬೋದು, ಫಸ್ಟ್ ಆ ವಿಡಿಯೋ ತೆಗೀರಿ, ಸೌಜನ್ಯ ಬಗ್ಗೆ ವಿಡಿಯೋ ಮಾಡಿದೀರಾ, ಇದು ಧರ್ಮಸ್ಥಳದ ಬಗ್ಗೆ ಮಾಡ್ತೀರಾ ಹೇಟ್ ಕ್ಯಾಂಪೇನ್, ನೀವು ಇದು ತೆಗೀರಿ. ಈ ತರ ಮೆಟೀರಿಯಲ್ ತೆಗಿಯಂತದ್ ಇದೆಯಲ್ಲ, ಇರ್ಬಾರ್ದು ಅಂತ ನಾನು ಹೇಳ್ತಲ್ಲ, ಅದಕ್ಕೊಂದು ಪ್ರಕ್ರಿಯೆ ಇರ್ಬೇಕು. ಮತ್ತೆ ಅದು ಕೋರ್ಟ್ ಇಂದ ಆರ್ಡರ್ ಬಂದ್ರೆ ಒಳ್ಳೇದು. ಯಾಕಂದ್ರೆ ಕೋರ್ಟ್ ಇಂದ ಆರ್ಡರ್ ಬರುತ್ತೆ ಅಂತ ಹೇಳಿದ್ರೆ ಒಂದು ವಿಚಾರಣೆ ಆಗುತ್ತೆ, ಅವ್ರು ಇನ್ನೊಬ್ಬರಿಗೆ ಒಂದು ಅಪರ್ಚುನಿಟಿ ಇರುತ್ತೆ ವ್ಯಕ್ತಪಡಿಸಕ್ಕೆ. ಇವತ್ತು ವಾರ್ತಾ ಭಾರತಿಗೆ ಹಂಗೆ ಡೈರೆಕ್ಟ್ ಮಾಡಿದ್ರೆ ನಿಮ್ಗೆ ಒಂದು ಅಪರ್ಚುನಿಟಿ ಇರಲ್ಲ, ಇಲ್ಲ ಇದು ಹೇಟ್ ಸ್ಪೀಚ್ ಅಲ್ಲ ಅಂತ ಹೇಳಲಿಕ್ಕೆ. ಅದೇ ಇದೇ ಇದೇ ಸೆಕ್ಷನ್ ನ ಇದು ಕೋರ್ಟ್ ಮೂಲಕ ಒಂದು ಮ್ಯಾಜಿಸ್ಟ್ರೇಟ್ ಆರ್ಡರ್ ಮಾಡ್ಬೇಕು ಅಂತ ಹೇಳಿದ್ರೆ ಸರ್ಕಾರ ಮ್ಯಾಜಿಸ್ಟ್ರೇಟ್ ಮುಂದೆ ಅಥವಾ ಬೇರೆ ಯಾರು ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗ್ತಾರೆ, Vartha Bharati ವಿಡಿಯೋ ಹೇಟ್ಫುಲ್ ಆಗಿದೆ ಅದನ್ನ ತೆಗೀರಿ ಅಂತ.
ಹ್ಮ್
ಆಗ Vartha Bharati ಪರ ಅಡ್ವೊಕೇಟ್ ಅವ್ರು ಹೇಳ್ತಾರೆ ಇಲ್ಲ ಇದು ಹೇಟ್ಫುಲ್ ಅಲ್ಲ, ಏನೇನೋ ಇನ್ನೇನೋ ಆ ತರದೊಂದು ಹೇಳ್ತಾರೆ. ಸೊ ಈ ತರ ಕೆಲವು ಇಶ್ಯೂಸ್ ಇದೆ ಈ ಒಂದು ಮಸೂದೆನಲ್ಲಿ, ಇದು ಕೆಲವು ಇಶ್ಯೂಸ್ ಇದೆ. ಮತ್ತೆ ಇನ್ನೊಂದು ಸರ್ಕಾರ ಈಗ ಇನ್ನೊಂದು ಮಸೂದೆ ತರಕ್ ಹೊರಟಿದೆ ಅಂತ ಮಾಧ್ಯಮಗಳು ಹೇಳಿದ್ದಾರೆ, ಮಿಸ್ಇನ್ಫಾರ್ಮೇಶನ್ ಬಿಲ್, ಅಂದ್ರೆ ಸುಳ್ಳು ಸುದ್ದಿಗಳನ್ನ ಟಾರ್ಗೆಟ್ ಮಾಡೋದಕ್ಕೆ ಅಂತ ಮಸೂದೆ ತರ್ತಿದ್ದಾರೆ ಅಂತ.
ಹ್ಮ್ ಹರಡು
ಅದ್ರ ಬಗ್ಗೆನೂ ನಾನು ಈಗ ಇಂಟ್ರೊಡ್ಯೂಸ್ ಮಾಡಕ್ ಮುಂಚೆ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಂತ ಇರೋದು, ದಯವಿಟ್ಟು ಅದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ಲಿ. ಬಹಳಷ್ಟು ದೇಶಗಳಲ್ಲಿ ಸುಳ್ಳು ಸುದ್ದಿ ಹಬ್ಸೋದಕ್ಕೆ ತಡೆಯೋಕೆ ತಂದಿರೋ ಮಸೂದೆಗಳು ಜರ್ನಲಿಸ್ಟ್ ನ ಟಾರ್ಗೆಟ್ ಮಾಡಿದ್ದಾವೆ ಬಹಳಷ್ಟು ದೇಶಗಳಲ್ಲಿ. ಸಿಂಗಪೂರ್ ನೋಡ್ಬೋದು ನೀವು, ಜರ್ಮನಿ ನೋಡ್ಬೋದು, ಬೇರೆ ಬೇರೆ ದೇಶದಲ್ಲಿ ಇದೆ ಫೇಕ್ ನ್ಯೂಸ್ಗೆ ಒಂದು ಮಸೂದೆ ಇದೆ, ಆದ್ರೆ ಅದು ಜರ್ನಲಿಸ್ಟ್ ಗಳಿಗೆ ಟಾರ್ಗೆಟ್ ಆಗಿದೆ. ಮತ್ತೆ ಇನ್ನೊಂದು ನೋಡಿ, ಹೇಟ್ ಸ್ಪೀಚ್ ಒಂದು ಸೋಷಿಯಲ್ ಪ್ರಾಬ್ಲಮ್, ಮತ್ತೆ ಹೇಟ್ ಕ್ರೈಮ್ ಸಹ ಒಂದು social problem. Hate crime address ಮಾಡೋದಕ್ಕೋಸ್ಕರ ತೆಹಸೀನ್ ಪೂನಾವಾಲಾ ಜಜ್ಮೆಂಟ್ ಇದೆ ಸುಪ್ರೀಂ ಕೋರ್ಟ್ ಅಲ್ಲಿ, ತುಂಬಾ ಪ್ರಿವೆಂಟಿವ್ ಸ್ಟೆಪ್ಸ್ ಇದೆ ಹೇಟ್ ಕ್ರೈಮ್ಸ್ ನ ತಡೆಯೋದಕ್ಕೆ. ಇಲ್ಲಿ ತನಕ ಮಾಡಿಲ್ಲ. ಅಶ್ರಫ್ ಮಾಬ್ ಲಿಂಚಿಂಗ್ ಆದ್ಮೇಲೂ ಸಹ ಅದನ್ನ ಮಾಬ್ ಲಿಂಚಿಂಗ್ ಅದ್ರ ಬಗ್ಗೆ ತೆಹಸೀನ್ ಪೂನಾವಾಲಾ ಗೈಡ್ ಲೈನ್ಸ್ ಇದೆ, ಯಾವ ತರ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಹೇಳಿ, ಅದು ಇಂಪ್ಲಿಮೆಂಟ್ ಆಗಿಲ್ಲ. ಸೊ ನಾನ್ ಹೇಳೋದು, ನೀವ್ ಇನ್ನೊಂದ್ ಕಾನೂನು ತಗೊಂಡ್ ಬಂದು ಅದನ್ನ ಇಂಪ್ಲಿಮೆಂಟ್ ಮಾಡ್ತಿರೋಲ್ಲ, ನಮ್ಗೆ ಹೆಂಗ್ ಗೊತ್ತು? ಎರಡ್ ವರ್ಷದ ಹಿಂದೆ ಸಿದ್ದರಾಮಯ್ಯ ಅವರು ಬಜೆಟ್ ಸ್ಪೀಚ್ ಅಲ್ಲಿ ಒಂದು ಪ್ರೋಗ್ರಾಮ್ ಅನೌನ್ಸ್ ಮಾಡ್ತಾರೆ, ಅದ್ರ ಹೆಸರು ಮರ್ತೋದೆ. ಮಕ್ಕಳಿಗೆ ಒಂದು ಹ್ಯುಮ್ಯಾನಿಟಿ ಎಜುಕೇಶನ್ ಕೊಡ್ಲಿಕ್ಕೆ ಸ್ಕೂಲಲ್ಲಿ ಅಂತ, ಒಂದು ಭ್ರಾತೃತ್ವದ ಬಂಧುತ್ವದ ಭಾವನೆ ಭಾವನೆ ಬೆಳೆಸ್ಲಿಕ್ಕೆ, ಒಂದು ಸೈಂಟಿಫಿಕ್ ಟೆಂಪರ್ ಬೆಳೆಸ್ಲಿಕ್ಕೆ ಒಂದು ಯೋಜನೆ ತರ್ತಾರೆ. ಅದನ್ನ ನಿಮ್ಗೆ ಹೆಸರು ನೆನಪಿದೆಯಲ್ಲೋ ಗೊತ್ತಿಲ್ಲ, ನನ್ಗೆ ನೆನಪಿಲ್ಲ. ಅದ್ ಬಜೆಟ್ ಅನೌನ್ಸ್ಮೆಂಟ್ ಆಯ್ತು, ಆಮೇಲೆ ಯಾವ ಶಾಲೆಗೆ ಬಂತು?
ಹ್ಮ್
ಸೊ ನಾನ್ ಕೇಳ್ತಾ ಇರೋದು, ಒಂದ್ ಡೆಮೋಕ್ರಸಿಲಿ ಒಂದು ಒಳ್ಳೆ ಇಂಟೆನ್ಷನ್ ಇರೋದು ಮುಖ್ಯ.
ಹ್ಮ್
ಆ ಒಳ್ಳೆ ಇಂಟೆನ್ಷನ್ ಈ ಸರ್ಕಾರಕ್ಕಿದೆ, ಅದು ಸ್ವಾಗತಾರ್ಹ, ನಾವು ನಿಜವಾಗ್ಲೂ ಸ್ವಾಗತಿಸೋಣ. ಆದ್ರೆ ಆ ಇಂಟೆನ್ಷನ್ ಇಂಪ್ಲಿಮೆಂಟೇಷನ್ ಕರೆಕ್ಟ್ ಆಗಿ ಆಗ್ಬೇಕಲ್ಲ, ಆ ಇಂಪ್ಲಿಮೆಂಟೇಷನ್ ಕರೆಕ್ಟ್ ಇರ್ಬೇಕಲ್ಲ.
ಸರಿ, ಕರೆಕ್ಟ್, ಓಕೆ, ನಿಜ ನಿಜ. ಅದರ ತಪ್ಪು ನಿರೂಪಣೆ ಆಗ್ಬಾರ್ದು ಮತ್ತು ಅದರಿಂದ ಯಾರು ನ್ಯಾಯದ ಪರ ಆಗಿದ್ದಾರೆ ಅವ್ರ ವಿರುದ್ಧವೇ ಆ ಕಾಯ್ದೆ ಅಥವಾ ಕಾನೂನು ವರ್ತಿಸುವಂತಿರ್ಬಾರ್ದು ಅನ್ನೋದು ತಮ್ಮ ಆಶಯ. ಅದು ಸರಿ ಇದೆ. ಈಗ ನೀವು ಸದನದ ಒಳಗೆ ಹಾ ಒಳಗಿನ ವಿಚಾರ ಮತ್ತು ಈ ಬಿಲ್ ನಲ್ಲಿರೋ ಅಂಶಗಳ ಬಗ್ಗೆ ಚರ್ಚೆ ಮಾಡಿದ್ರಿ.
ಹೌದು ಮೇಡಮ್.
ಇದ್ರೊಂದು ರಾಜಕೀಯ ಆಯಾಮ ಇದೆ. ಇವತ್ತಿನ ಎಲ್ಲ ಬಿಜೆಪಿಯವರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅವರು ಒಂದು ವಾದ ಮಂಡಿಸಿದ್ದಾರೆ, ಹಿಂದೂ ಸಂಘಟನೆಗಳನ್ನ ನಿಗ್ರಹಿಸೋದಕ್ಕೆ ಮತ್ತು ಅದನ್ನ ನಾಶಪಡಿಸೋದಕ್ಕೆ ಅಂತಾನೆ ಈ ಬಿಲ್ ತಂದಿದ್ದಾರೆ ಅಂತ. ಈ ರಾಜಕೀಯ ಚರ್ಚೆ ಬಗ್ಗೆ ಏನ್ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತೀರಿ?
ಮೇಡಮ್, ಬಿಜೆಪಿ ಅವರು ಈ ತರ ಕಾನೂನುಗಳು ಬಂದಾಗ ಎರಡು ತರ ಅಡ್ವಾಂಟೇಜ್ ತಗೊಂತಾರೆ. ಕಾನೂನು ಬಂದಾಗ ಇದು ಹಿಂದೂಗಳಿಗೆ ಟಾರ್ಗೆಟ್ ಮಾಡ್ಲಿಕ್ಕೆ ಅಂತ ಹೇಳಿ ಬೊಬ್ಬೆ ಹೊಡಿತಾರೆ, ಆ ಅವ್ರ ಕಾನ್ಸ್ಟಿಟ್ಯೂನ್ಸಿ ಕೇಟರ್ ಮಾಡಕ್ಕೆ. ಆಮೇಲೆ ಅವ್ರ ಅಧಿಕಾರಕ್ಕೆ ಬಂದಾಗ ಇದೇ ಬಿಲ್ ನ ಉಪಯೋಗಿಸ್ಕೊಂಡು ಅವ್ರ ಮೈನಾರಿಟಿಗಳನ್ನ ಟಾರ್ಗೆಟ್ ಮಾಡ್ತಾರೆ, ದಲಿತರನ್ನ ಟಾರ್ಗೆಟ್ ಮಾಡ್ತಾರೆ. ಈಗ ಯು ಎ ಪಿ ಎ ಯಾರು ತಂದಿದ್ದು? ಬಿಜೆಪಿ ಅಲ್ಲ ತಂದಿದ್ದು, ಕಾಂಗ್ರೆಸ್ ತಂದಿದ್ದಾನೆ. ಯಾರು ಅದನ್ನ ಮಿಸ್ಯೂಸ್ ಮಾಡ್ತಾ ಇರೋದು? ಬಿಜೆಪಿ ತಾನೇ ಮಿಸ್ಯೂಸ್ ಮಾಡ್ತಾ ಇರೋದು. ಸೊ ಇವ್ರು ಸುಮಾರು ಕಾನೂನುಗಳು ತಗೊಂಡ್ ಬರ್ತಾರೆ. ಪಿ ಎಂ ಎಲ್ ಎ ಯಾರು ತಂದಿದ್ದು? ಯಾರು ಮಿಸ್ಯೂಸ್ ಮಾಡ್ತಾ ಇರೋದು? ಸೊ ಇದನ್ನೆಲ್ಲ ಒಂದು ವ್ಯಾಕ್ಯೂಮ್ ಅಲ್ಲಿ ನೋಡ್ಬಾರ್ದು ನಾವು, ಒಂದು ಒಂದು ಕಾಂಟೆಕ್ಸ್ಟ್ ಅಲ್ಲಿ ನೋಡ್ಬೇಕಾಗತ್ತೆ. ಒಂದು ಹೊಸ ಕಾನೂನು ಬಂದ್ರೆ ಒಂದು ಕಾಂಟೆಕ್ಸ್ಟ್ ಅಲ್ಲಿ ನೋಡ್ಬೇಕಾಗತ್ತೆ. ಮತ್ತೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಇದ್ರ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇದೆ, ಅದು ಸ್ವಾಗತಾರ್ಹ. ಹೋಮ್ ಮಿನಿಸ್ಟ್ರಿ ಇದೇನ್ ನಿಲ್ವಿದೆ ಇದ್ರ ಬಗ್ಗೆ? ಹೋಮ್ ಮಿನಿಸ್ಟ್ರಿ ಏನ್ ಮಾಡ್ತಾ ಇದೆ? ಕರ್ನಾಟಕ ರಾಜ್ಯದಲ್ಲಿ ಸ್ವಲ್ಪ ಒಂದು ವರ್ಷದ ಹಿಂದೆ ಯಾರೋ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ್ರು ಅಂತ ಯಾರೋ ರೂಮರ್ ಸ್ಪ್ರೆಡ್ ಮಾಡಿದ್ದಕ್ಕೆ Vidhana Soudha police suo motu F I R register ಮಾಡಿ ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡ್ತಾರೆ. Even though there is a fact check saying Pakistan ಜಿಂದಾಬಾದ್ ಅಂತ ಯಾರು ಕೂಗಿಲ್ಲ ಅಂತ. ಇದು ವಾತಾವರಣ.
ಇಲ್ಲ, ಅದು ಎಫ್ ಎಸ್ ಎಲ್ ವರದಿಯಲ್ಲಿ ಎಫ್ ಎಸ್ ಎಲ್ ವರದಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಾನೆ ಇದೆ ಅಂತ ವರದಿ ಇದೆಯಲ್ಲ ವಿನಯ್?
ಅದಕ್ ಮುಂಚೆನೆ ಎಫ್ ಐ ಆರ್ ಮಾಡಿದ್ರಲ್ಲ ಅವರು, ಅದಕ್ ಮುಂಚೆನೆ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿದ್ರಲ್ಲ.
ಹ್ಮ್
ಎಫ್ ಎಸ್ ಎಲ್ ವರದಿಗೂ ಕಾದಿಲ್ಲದಾನೆ.
ಓಕೆ.
ನಾನ್ ಹೇಳ್ತಾ ಇರೋದು ಇದು ಒಂದು ಹಿನ್ನೆಲೆ. ಮತ್ತೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಇಂಟ್ರೆಸ್ಟ್ ಇರ್ಬೋದು, ಗೃಹ ಸಚಿವರದ್ದು ಏನ್ ನಿಲುವು ನಮ್ಗೆ ಗೊತ್ತಿಲ್ವಲ್ಲ, ಕಾನೂನು ಸಚಿವರದ್ದು ಏನ್ ನಿಲುವು
ಅಲ್ಲ, ಬಟ್ ಓವರ್ ಆಲ್ ಒಂದ್ ಸಂಪುಟ ಸಭೆನೇ ತೀರ್ಮಾನ ತಗೊಂಡು ಒಂದ್ ಬಿಲ್ ರೂಪದಲ್ಲಿ ಮಂಡನೆ ಮಾಡಿದ್ದಾರೆ.
ತೀರ್ಮಾನ ಆಯ್ತು. ಯಾಕೆ ಇದು ಯಾಕೆ ಇದು ಹೋಮ್ ಡಿಪಾರ್ಟ್ಮೆಂಟ್ ಯಾಕೆ ತಗೊಂಡ್ ಬಂದಿಲ್ಲ ಇದನ್ನ?
ಹಾ,
ಯಾರು ತಗೊಂಡ್ ಬಂದಿಲ್ಲ
ಅಲ್ಲ, ಈಗ ಹೋಮ್ ಡಿಪಾರ್ಟ್ಮೆಂಟ್ ಇಂದ ಆಗಿರ್ಬೇಕಲ್ಲ ಬಹುಶಃ.
ಗೊತ್ತಿಲ್ಲ ನನ್ಗೆ, ನೀವು ಹೇಳ್ಬೇಕು. ಯಾಕಂದ್ರೆ ಮತ್ತೆ ಯಾರ್ಯಾರು ಮಾತಾಡಿದ್ರಿ ಅಂತಾನು ನೀವ್ ಹೇಳ್ತಿದ್ರಿ, ಆಗ ಪ್ರಿಯಾಂಕ್ ಖರ್ಗೆ ಅವ್ರು ಮಾತಾಡಿದ್ರಿ ಅಂತ ನೀವ್ ಹೇಳ್ತಿದ್ರ.
ಇನ್ನು ಹಾ, ಅಂದ್ರೆ ಸದನದ ಒಳಗೆ ಚರ್ಚೆ ಇನ್ನೂ ಮಾಹಿತಿ ಅಷ್ಟು ಸಿಕ್ಕಿಲ್ಲ. ಸದನದ ಹೊರಗೆ ಮಾತ್ರ ರಾಜಕೀಯ ಪ್ರತಿಕ್ರಿಯೆಗಳು ಸುನೀಲ್ ಕುಮಾರ್, ಪ್ರಿಯಾಂಕ್ ಖರ್ಗೆ ಈ ತರದ ನಾಯಕರುಗಳು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೆ ಡ್ರಾಫ್ಟ್ ಕಾಪಿ ಕೂಡ ಇನ್ನೂ ಸಿಕ್ಕಿಲ್ಲ, ಅದರ ಅಂಶಗಳು ಮಾತ್ರ ಸಿಕ್ಕಿದೆ.
ಎನಿವೆ, ಒಟ್ಟಾರೆ ನನ್ ಪಾಯಿಂಟ್ ಏನಂತ ಹೇಳಿದ್ರೆ, ಸರ್ಕಾರಕ್ಕೆ ನಿಜವಾಗ್ಲೂ ಇದ್ರ ಹಿಂದೆ ನಿಲ್ಲೋ ಶಕ್ತಿ ಇದೆಯಾ?
ಹ್ಮ್
ಇಂಟೆನ್ಷನ್ ಇದೆಯಾ? ಇಂಪ್ಲಿಮೆಂಟ್ ಮಾಡೋ ಇಂಟೆನ್ಷನ್ ಇದೆಯಾ? ತರ್ಬೇಕು, ತಂದಿದ್ದೀರಾ, ಒಳ್ಳೇದಾಯ್ತು. ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಸ್ವಲ್ಪ ಸ್ಟೆಪ್ಸ್ ತಗೋಬೇಕು. ಇವತ್ತು ನೋಡಿ, ಪುನೀತ್ ಕೆರೆಹಳ್ಳಿ ತರದವರು ರಾಜಾರೋಷವಾಗಿ ಆಚೆ ಓಡಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಏನ್ ಕ್ರಮ ತಗೊಂಡಿದ್ದೀರಾ? ಶರಣ್ ಪಂಪ್ವೆಲ್ ಬಗ್ಗೆ, ಶರಣ್ ಪಂಪ್ವೆಲ್ ಒಂದ್ ದಿವಸ ಜೈಲ್ ಒಳಗಡೆ ಹೋಗಿದಾನ?
ಇಲ್ಲಿ ತನಕ ಈ ಮಸೂದೆ ಇಲ್ಲದೆ ಹೋಗಲ್ವಾ? ಹೋಗ್ಲಿ, ಈ ಮಸೂದೆ ಬಂದಿದೆ, ಇನ್ಮೇಲೆ ಶರಣ್ ಪಂಪ್ವೆಲ್, ಕಲ್ಲಡ್ಕ ಪ್ರಭಾಕರ್ ಭಟ್ನ ಒಳಗಡೆ ಹಾಕ್ತೀರಾ ಅಂತ ನೀವು ಕಮಿಟ್ ಮಾಡ್ತೀರಾ? ಈ ಸರ್ಕಾರಕ್ಕೆ ಈ ಪ್ರಶ್ನೆಗಳು ಇದಾವೆ.
ಕಳೆದ ಎರಡು ಮೂರು ಸಂಪುಟ ಸಭೆ ಹಿಂದೆ ಅಂತ ಅನ್ಸತ್ತೆ ಮುಖ್ಯಮಂತ್ರಿಗಳು ಒಂದು ಮಾತನ್ನ ಹೇಳಿದ್ರು ಸೂಚ್ಯವಾಗಿ, ಅಂದ್ರೆ ಸರ್ಕಾರದ ನಿರ್ಧಾರಗಳನ್ನ ಸರಿಯಾಗಿ ಮಂಡಿಸುವಂತ ವಕೀಲರು ಬೇಕು, ಅದಾಗಬೇಕು ಅಂತಂದ್ರೆ ಒಂದು ಕಿವಿ ಮಾತು ಜೊತೆಗೆ ಒಂದು ಹಾ ಆ ಒಂದ್ ವಿರೋಧ ವ್ಯಕ್ತಪಡಿಸಿದ್ರು.
ಎಸ್,
ಅಂದ್ರೆ ನಮ್ಮ ನಿಲುವೇನಿದೆ ಅದನ್ನ ನೀವು ಸರಿಯಾಗಿ ಮಾಡ್ತಿಲ್ಲ ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳ ವಿಚಾರದಲ್ಲಿ ಅವರು ಒಂದು ಆತಂಕ ರೀತಿಯಲ್ಲಿನೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ನೀವು
ಅದನ್ನೇ ನಾವು ಹೇಳ್ತಾ ಇರೋದು, ನಾವು ಅದನ್ನೇ ಹೇಳ್ತಾ ಇರೋದು.
ಹಾ
ದ್ವೇಷ ಭಾಷಣ ತಡಿಬೇಕು ಅಂತ ಹೇಳಿದ್ರೆ ಹಲವಾರು ಸ್ಟೆಪ್ಸ್ ತಗೋಬೇಕು. ಅದ್ರ ಬಗ್ಗೆ ಒಂದ್ಸತಿ ಆದ್ರೂ ಚರ್ಚೆ ಮಾಡಿ, ಕಾರ್ಯಕರ್ತ ಸಾಮಾಜಿಕ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿ, ಸಂಘ ಸಂಘಟನೆಗಳ ಸಂಘ ಸಂಸ್ಥೆಗಳ ಜೊತೆ ಚರ್ಚೆ ಮಾಡಿ. ನಾವು ಅದ್ರ ವಿರುದ್ಧ ಫೈಟ್ ಮಾಡ್ತಾ ಇದೀವಲ್ವಾ? ಒಂದ್ಸತಿ ಅಭಿಪ್ರಾಯ ಕೇಳ್ಬೋದಲ್ವಾ? ನಾವ್ ಹೇಳಿದ್ ಮಾಡಿ ಅಂತ ಯಾರು ಹೇಳ್ತಾ ಇಲ್ಲ, ಒಂದ್ ಅಭಿಪ್ರಾಯ ಕೇಳ್ಬೋದಲ್ಲ. ಎಷ್ಟು ಸಂಘ ಸಂಸ್ಥೆಗಳಿದಾವೆ, ಎಷ್ಟು ಜನ ದೂರುಗಳು ಕೊಟ್ಟಿದ್ದಾವೆ, ಒಂದು ಚರ್ಚೆ ಮಾಡ್ಬೋದಲ್ವಾ? ಒಂದು ನ್ಯಾಷನಲ್ ಲಾ ಸ್ಕೂಲ್ ಇದೆ ಬೆಂಗಳೂರಲ್ಲಿ, ಅವ್ರ ಜೊತೆ ಒಂದ್ಸತಿ ಚರ್ಚೆ ಮಾಡ್ಬೋದಲ್ಲ, ಒಂದು ಅಭಿಪ್ರಾಯ ತಗೋಬೋದಲ್ಲ. ಒಂದು ಮಾತು ಹೇಳ್ತೀನಿ ಮೇಡಮ್ ನಾನು, ಈ ಸರ್ಕಾರ ಮಸೂದೆಗಳ ಮನ್ನಣೆ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಎಡವುತ್ತಾ ಇದೆ. ಡೊಮೆಸ್ಟಿಕ್ ವರ್ಕರ್ಸ್ ಮಸೂದೆ ಈ ಸತಿ ಟೇಬಲ್ ಮಾಡೋಣ ಅಂತಿದ್ದಾರೆ, ಅದ್ ಕನ್ನಡದಲ್ಲಿ ಡ್ರಾಫ್ಟ್ ರಿಲೀಸ್ ಮಾಡಿಲ್ಲ ಗೊತ್ತಾ ನಿಮ್ಗೆ? ಲೇಬರ್ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ರೆ ಹೇಳ್ತಾರೆ ಮನೆ ಕೆಲಸ ಮಾಡೋರೆಲ್ಲ ಕನ್ನಡದವರಲ್ಲ, ಈಗ ನಾರ್ತ್ ಇಂಡಿಯನ್ಸ್ ಅಂತ. ಆಯ್ತು, ನಾರ್ತ್ ಇಂಡಿಯನ್ಸ್ ಅವ್ರು ಇಂಗ್ಲಿಷ್ ಓದ್ತಾರ, ಅವರು ಅವರು ಹಿಂದಿಯವರೋ ಯಾರೋ ಬೆಂಗಾಲ್ ಅವರೋ ಯಾರೋ ಇರ್ತಾರೆ ತಾನೆ. ಮತ್ತೆ ಈ ಡಿಸ್ಇನ್ಫಾರ್ಮೇಶನ್ ಬಿಲ್ಲು ಇದೆಲ್ಲ ಮಣ್ಣೆ ಮಾಡೋಣ ಅಂತಿದ್ದಾರೆ, ಡ್ರಾಫ್ಟು ಇಲ್ಲ. ನಿಮ್ದೇ ಸರ್ಕಾರ ಯು ಪಿ ಎ ಟೂ ನಲ್ಲಿ ಪ್ರೀ ಲೆಜಿಸ್ಲೇಟಿವ್ ಕನ್ಸಲ್ಟೇಟಿವ್ ಪಾಲಿಸಿ ತರಬೇಕು ಅಂತ ಹೇಳಿದ್ರು. ಈಗ ಸೋಷಿಯಲ್ ಬಾಯ್ಕಾಟ್ಗೂ ಬಿಲ್ ತರ್ತಾ ಇದಾರೆ, ಒಳ್ಳೇದು. ಯಾಕಂದ್ರೆ ಇವತ್ತೊಂದು ಸೋಷಿಯಲ್ ಬಾಯ್ಕಾಟ್ ಆಗ್ತಾ ಇದೆ, ಬಟ್ ಅದ್ರ ಬಗ್ಗೆ ಚರ್ಚೆ ಮಾಡಿ ಸ್ವಾಮಿ. ಚರ್ಚೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಅನುಷ್ಠಾನ ಆಗ್ಬೋದಲ್ಲ. ನಮ್ಮ ನಿಮ್ಮ ಒಂದು ಉದ್ದೇಶ ಇರೋದು ಸಂವಿಧಾನದ ಮೌಲ್ಯಗಳು ಜಾರಿಗೆ ತರ್ಬೇಕು ಅಂತ, ಸಮಾಜದ ನೈತಿಕತೆ ಸಂವಿಧಾನದ ನೈತಿಕತೆ ಜಾರಿಗೆ ಬರ್ಬೇಕು ಅಂತ ಹೇಳಿ ಕೈ ಜೋಡ್ಸೋಣ ಅದ್ರಲ್ಲಿ.
ಕರೆಕ್ಟ್ ಕರೆಕ್ಟ್ ಹ್ಮ್ ಸರಿ. ಹ್ಮ್ ಅಂದ್ರೆ ಒಂದು ಸಾರ್ವಜನಿಕ ಅಭಿಪ್ರಾಯವನ್ನ ತಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ ಈ ತರದ ಒಂದು.
ಮತ್ತೆ ಈಗ ನೋಡಿ, ಕೆಲವು ಸಚಿವರು ಪ್ರಿಯಾಂಕ್ ಖರ್ಗೆ ಅಂತವ್ರು ಇನ್ಪುಟ್ಸ್ ಗೆ ಯಾವಾಗ್ಲೂ ರೆಡಿಗಿರ್ತಾರೆ, ತಗೊಂತಾರೆ. ಅದ್ ನಾನ್ ಹೇಳ್ತಾ ಇರೋದು ಇಡೀ ಸರ್ಕಾರ ಹಂಗಿರ್ಬೇಕು, ಆ ಪ್ರೋಸೆಸ್ ಹಂಗಿರ್ಬೇಕು.
ಹ್ಮ್
ಒಬ್ರು ಸಚಿವರು ರೆಡಿಗಿದ್ದಾರೆ ಅಂತ ಮಾತ್ರಕ್ಕೆ ಎಲ್ಲರೂ ಹಂಗ್ ರೆಡಿಗಿದ್ದಾರೆ ಅಂತಲ್ಲ. ಸೊ ಎಲ್ಲರೂ ಸ್ವಲ್ಪ ರೆಡಿಗಿರ್ಲಿ, ಮತ್ತೆ ಒಂದು ಪ್ರೋಸೆಸ್ ಆಗ್ಲಿ. ಇದೇ ಮಸೂದೆ ಒಂದ್ ತಿಂಗಳು ಕೊಟ್ಟಿದ್ರೆ ನಾವು ಅಭಿಪ್ರಾಯ ಕೊಡ್ಬೋದಾಗಿತ್ತಲ್ಲ,
ಕರೆಕ್ಟ್. ಹೌದು. ಏನ್ ಅನ್ಸುತ್ತೆ ಅಂದ್ರೆ ಕರ್ನಾಟಕದಲ್ಲಿ ಎಷ್ಟು ತುರ್ತಿದೆ ಈ ತರದ ಒಂದು ಕಾಯ್ದೆ, ಸರಿಯಾದ ರೂಪದಲ್ಲಿ ಜಾರಿಗೆ ಬರುವ ಅಗತ್ಯ ಎಷ್ಟಿದೆ ಅಂತ ತಮ್ಮ ಅಭಿಪ್ರಾಯ?
ಈ ತರ ಚೇಂಜ್ ಮಾಡಿ. ದ್ವೇಷ ಭಾಷಣದ ವಿರುದ್ಧ ಕಾನೂನಿನ ಕ್ರಮ ಅತಿ ಅಗತ್ಯ ಇದೆ. ಇವ್ರ ಸರ್ಕಾರ ಬಂದ್ ಎರಡೂವರೆ ವರ್ಷ ಆಯ್ತು, ಇನ್ನೂ ಸ್ಟಾರ್ಟಿಂಗ್ ಇಂದ ಮಾಡ್ಬೋದಾಗಿತ್ತು. ಕಠಿಣ ಕ್ರಮ ಇನ್ನೂ ಸ್ಟಾರ್ಟಿಂಗ್ ಇಂದ ಮಾಡ್ಬೋದಾಗಿತ್ತು, ಅದು ಮಾಡ್ಲಾಗಿಲ್ಲ. ಕಠಿಣ ಕ್ರಮ ಮಾಡಿದ್ರೆ ಆ ಲಿಂಚಿಂಗ್ ರೆಹಮಾನ್ದು ಮರ್ಡರ್ ಆಗಿರ್ಬೋದು, ಅಶ್ರಫ್ದು ಮರ್ಡರ್ ಆಗಿರ್ಬೋದು, ಈ ತರ ಮರ್ಡರ್ಗಳೆಲ್ಲ ಆಗ್ತಾ ಇರ್ಲಿಲ್ಲ. ಅದಕ್ಕೆಲ್ಲ ಕಾರಣ ದ್ವೇಷ ಭಾಷಣ. ಸೊ ಹಾಗಾಗಿ ಇದರ ಅಗತ್ಯ ತುಂಬಾ ಇದೆ. ಸೊ ಮತ್ತೆ ಈ ವಕ್ಫ್ ಮಸೂದೆ ನೋಡಿ, ಎಷ್ಟು ಸುಳ್ಳು ಸುದ್ದಿ ದ್ವೇಷ ಭಾಷಣ ಅದ್ರ ಸುತ್ತಲೂ.
ಓಕೆ. ಹ್ಮ್
ಸೊ ಹಾಗಾಗಿ ಕ್ರಮ ತಗೊಳ್ಳೋದು.
ಡನ್ ಡನ್ ಕಾದ್ ನೋಡೋಣ. Yes sir.
ಹಾ,
ಹ್ಮ್ ಕಾದ್ ಕಾದ್ ನೋಡೋಣ ಏನಾಗತ್ತೆ, ಚರ್ಚೆ ಏನಾಗತ್ತೆ ಅಂತ.
ಎಸ್.
ರಾಜಕೀಯ ಚರ್ಚೆ ಕೂಡ ಇದರ ಹಿಂದೆ ಆರಂಭ ಆಗಿರೋದು ಕಾರಣಕ್ಕಾಗಿ ಏನ್ ಬೆಳವಣಿಗೆ ಆಗತ್ತೆ ಅಂತ. ವಿನಯ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ನಮ್ ಜೊತೆಗೆ ಹಂಚ್ಕೊಂಡ್ರೆ ಧನ್ಯವಾದಗಳು ತಮ್ಗೆ. ನಮಸ್ಕಾರ.